ಮಾಡಿದೆ.
ಹಾಫ್ ಹಾಫ್ ಐತಿ.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ತಾಯಂದಿರಿಗೆ ಅನ್ಯಾಯವಾಗ್ತಿದೆ. ಯಾವುದೇ ಫೈನಾನ್ಸ್ ಅವರು ಟೈಮಿಂಗ್ ಬಿಟ್ಟು ಮನೆಗೆ ಬಂದು ಟಾರ್ಚರ್ ಕೊಡೋದು ತಪ್ಪಾಗ್ತದ್ರಿ. ಅದೇ ರೀತಿ ಯಾವುದೇ ರೀತಿಯ ಅನ್ಯಾಯ ಆದಲ್ಲಿ, ಮಹಿಳಾ ಸಂಘಟನೆ ಅನ್ಯಾಯ ಆದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ.
ಭಾರತ ಸರ್ಕಾರದ ಆರ್ ಬಿ ಐ ನಿರ್ದೇಶನ ಪ್ರಕಾರ ಯಾವ ರೀತಿ ಇವತ್ತು ಸಾಲ ವಸೂಲಿ ನಿಯಮ ಇದೆ ಅಂದರೆ, ಮುಂಜಾನೆ ಹತ್ತರಿಂದ ಸಂಜೆ ಐದು. ಆದರೆ ಈ ಫೈನಾನ್ಸ್ ಅವರು, ಮೈಕ್ರೋ ಫೈನಾನ್ಸ್ ಅವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ರಾತ್ರಿ ಎಂಟಾಗಲಿ ಹತ್ತಾಗಲಿ ಮನೆಗೆ ಬಂದು ಕೊಂಡಂಥ ಪ್ರವೃತ್ತಿ ಬಂದ್ ಮಾಡಬೇಕು. ಈ ನೊಂದಂಥ ಮಹಿಳೆಯರಿಗೆ ಒಂದು ನ್ಯಾಯ ಒದಗಿಸಿಕೊಡ್ಬೇಕಂತ ಈ ಸರ್ಕಾರ ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ ಜೈ ಜವಾನ್, ಜೈ ಜವಾನ್, ಬರ್ಲಿ. ಇವತ್ತಿನ ದಿನ ನಾವು ಇಲ್ಲಿ ಹುಕ್ಕೇರಿ ತಾಲೂಕಾ ಪ್ರವಾಸಿ ಮಂದಿರದಲ್ಲಿ ತೊಂದರೆ ಕೊಡ್ತಕ್ಕಂಥ ಇವು ಮೈಕ್ರೋ ಫೈನಾನ್ಸ್ಗಳು ಎಲ್ಲ ಬಂದ್ ಆಗಬೇಕು. ಯಾಕಂದ್ರೆ ಇವರು ನಲವತ್ತು ನಲವತ್ತೈದು ಪರ್ಸೆಂಟ್ ಬಡ್ಡಿ ತಗೋತಾರೆ. ಅದಕ್ಕೆ ಇವರ ಮುಂಜಾನೆ ಟೈಮಿಂಗ ಹತ್ತರಿಂದ ಸಾಯಂಕಾಲ ಐದರ ತನಕ ಇದ್ರ ರಾತ್ರಿ ಹನ್ನೊಂದು ಗಂಟೆ ತನಕ ಮನೆಗೆ ಹೋಗಿ ಅವ್ರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಇವೆಲ್ಲ ಮೈಕ್ರೋ ಫೈನಾನ್ಸ್ಗಳು ಬಂದ್ ಆಗ್ಬೇಕು ಹೊತ್ತು ಅಂತದ್ರಾಗ ಇವರ ಬೇಜಾರಾಗಿ ಕೇಸಿಂದ ಆ, ಆತ್ಮಹತ್ಯೆ ಮಾಡ್ಕೊ ಇಲ್ಲ. ಇದೆಲ್ಲ ನಮ್ಮ ಎಲ್ಲ ಮಹಿಳೆಯರ ಸಂಘ ಮಾತ್ರ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ನಾವು ಎಲ್ಲರೂ ಕೂಡೋ ಉದ್ದೇಶ ಏನಂದ್ರೆ, ಈ ಮೈಕ್ರೋ ಫೈನಾನ್ಸ್ದವರು ನಮ್ಮ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಭಾಳ ಕಿರಿಕಿರಿ ಕಿರಿಕಿರಿ ಮಾಡತಾ ಇದ್ದಾರೆ. ಮತ್ತು ರಾತ್ರಿ ಬಂದು ಕೂತ್ರೆ ಎದ್ದು ಹೋಗೋದಿಲ್ಲ, ವಿಷ ತೊಗೊಂಡು ಸಾಯಿರಿ, ನಾವು ರೊಕ್ಕ ತುಂಬೋ ಮಟ್ಟ ನಿಮ್ಗೆ ಬಿಡಂಗಿಲ್ಲ, ಈ ಥರ ಕಿರುಕು ಕಿರುಕುಳ ಕೊಡತ್ತಾರ. ಆ ನಿಟ್ಟಿಂದ ನಾವು ಅವರಿಗೆ ಎಚ್ಚರಿಕೆ ಕೊಡಬೇಕು. ರೈತ ಸಂಘದಿಂದ ಎಚ್ಚರಿಕೆ ನಾವು ಕೊಡ್ತಾ ಇದ್ದೀವಿ ಮಾಧ್ಯಮ ಮುಖಾಂತರ. ಅವರ ಫೈನಾನ್ಸ್ ಏನು ಇರಬೇಕು, ಏನು ಬಂದ್ ಮಾಡ್ಕೊಂಡು ಹೋಗಬೇಕು, ಅವ್ರು ವಿಚಾರ ಮಾಡಬೇಕು. ಏನಾದರೂ ನಮ್ಮ ಕೂಲಿ ಕಾರ್ಮಿಕರಿಗೆ, ರೈತ ಬಾಂಧವರಿಗೆ ಏನಾದ್ರು ಭಾಳ ಇನ್ನು ಕಿರುಕುಳ ಕೊಟ್ರೆ ನಾವು ಉಗ್ರವಾದ ಹೋರಾಟ ಮಾಡಿ ನಾವು ಈ ಫೈನಾನ್ಸ್ಗಳು ಬಂದ್ ಮಾಡಿ ನೀವು ಹಾದಿ ಬೀದಿಗೆ ತರಬೇಕಾಗುತ್ತೈತೆ. ನಿಮ್ಗೆ ನಿಮ್ಮ ಮಾಧ್ಯಮ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನೋಡಿ, ಇಲ್ಲ ದುಮ್ಡಿಕಾರ ನೀವು ಈಗ ನೀವೇ ಕೇಳೋದು.
ಇವತ್ತಿನ ನಮ್ಮ ರೈತ ಸಂಘಟನೆ ವತಿಯಿಂದ ಏನು ಕೂಡ ಮೈಕ್ರೋ ಫೈನಾನ್ಸ್ಗಳಿಗೆ ವಸೂಲಿ ಮಾಡಬಾರ್ದು ಅಂತೇಳಿ ಅವರು ಕೂಡ ಈಗ ಆಲ್ರೆಡಿ ಈಗ ಮೀಟಿಂಗ್ ಮಾಡಿ ಅವರಿಗೆ ಒಂದು ನೋಟಿಸನ್ನು ಹೊರತುಪಡಿಸಿದ್ದಾರೆ. ಆದರೂ ಕೂಡ ಮುಖ್ಯಮಂತ್ರಿ ಮಾತು ಕೇಳದೇನೂ ಕೂಡ ತಾಯಂದ್ರಿಗೆ ಮತ್ತೆ ಮನೆಗೆ ಹೋಗೋದು ಕಿರುಕುಳ ಕೊಡ್ತಾ ಇದ್ದಾರೆ. ಇದನ್ನ ಮುಖ್ಯಮಂತ್ರಿಗಳು ಗಮನ ತಗೋಬೇಕು. ತಕ್ಷಣ ಯಾವ ಬ್ಯಾಂಕ್ಗಳನ್ನು ಕಿರುಕುಳ ಕೊಡ್ತಾ ಇದಾರೆ ಆ ಬ್ಯಾಂಕ್ಗಳಿಗೆ ಸೀಸ್ ಮಾಡ್ಬೇಕಂತೇಳಿ ನಾನು ಕೂಡ ಲೈಸೆನ್ಸ್ ಸೀಸ್ ಮಾಡಬೇಕು. ಆ ಕೊಟ್ಟಂತ ತಾಯಿಗೆ ಏನು ನೋವು ಕೊಡ್ತಾ ಇದಾರೆ ಅವ್ರಿಗೆ ಕೂಡ ಪರಿಹಾರ ಇದೇ ಫೈನಾನ್ಸ್ ಅವ್ರು ವಾಪಸ್ ಅವದೇ ತಾಯಿಗೆ ಕೊಡ್ಬೇಕಂತೇಳಿ ನಮ್ಮ ರೈತ ಸಂಘದಿಂದ ನಾವು ಮನವಿ ಮಾಡ್ತಾ ಇದ್ದೇವೆ. ಮತ್ತೆ ತಹಸೀಲ್ದಾರ್ ಅವರಿಗೆ ಮುಖಾಂತರ ನಾವು ಮಾನ್ಯ ಡಿ ಸಿ ಅವ್ರಿಗೆ ಕಳಿಸಿ ಡಿ ಸಿ ಅವರಿಂದ ಸಿ ಎಂ ಅವ್ರಿಗೆ ಮುಟ್ಟಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಗಮನ ತಗೋಬೇಕು. ಈಗಾಗಲೇ ಗ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಮತ್ತು ಗೃಹ ಸಚಿವರು ಕೂಡ ಇದ್ರ ಜೊತೆ ಡಿಸ್ಕಸ್ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಗಳು ಮೂರು ಜನ ಕೂಡಿ ಇದ್ರ ಡಿಸ್ಕಸ್ ಮಾಡಿ ಈ ಮೈಕ್ರೋ ಫೈನಾನ್ಸ್ಗಳಿಗೆ ನೋಟಿಸ್ ಅನ್ನು ಹೊರತುಪಡಿಸಿ ಕೂಡ ಈಗಾಗಲೇ ಮತ್ತೆ ಕಿರುಕುಳ ಚಾಲಾಗಿದೆ. ಅದನ್ನ ನಮ್ಮ ದಂಡಾಧಿಕಾರಿಗಳು ಎಚ್ಚರಿಕೆ ತಗೊಂಡು ಅದು ಯಾರು ಕಿರುಕುಳ ಕೊಡ್ತಾ ಇದಾರೆ ಅಂತ ಫೈನಾನ್ಸ್ಗಳಲ್ಲಿ ಇಮಿಡಿಯೇಟ್ಲಿ ಇವ್ರ ಕಡೆ ಸೀಸ್ ಮಾಡುವಂತ ಅವರಲ್ಲಿ ಕೆಪಾಸಿಟಿ ಇರ್ತೈತಿ, ಅದನ್ನ ಸೀಸ್ ಮಾಡ್ಬೇಕಂತೇಳಿ ನಾನು ಎರಡು ಮಾತು ಹೇಳಕ್ ಬಯಸ್ತೇನೆ ಮಾಧ್ಯಮ ಮುಖಾಂತರ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ವತಿಯಿಂದ ಇವತ್ತು ಹುಕ್ಕೇರಿಯಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳ ಹೆಚ್ಚಾಗಿದ್ದು, ಇವತ್ತು ಯಾವ ರೀತಿ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂದರೆ, ಈ ಒಂದು ಸಂಘದ ಸಾಲ ಮುಟ್ಟಿಸ್ಬೇಕಾದ್ರೆ ಮತ್ತೊಂದು ಸಂಘಕ್ಕೆ ಸಾಲಕ್ಕೆ ಹೋಗ್ಬೇಕಾಗೈತಿ. ಆ ಎರಡು ಮೂರು ಸಂಘಗಳನ್ನು ಸಾಲ ಮುಟ್ಟಿಸ್ಬೇಕಾದ್ರೆ ಆ ಮುತಗಾರ ಕಡೆ ಹೋಗ್ಬೇಕಾಗೈತಿ. ಆ ಮುತಗಾರ ಸಾಲ ಬಿ ತುಂಬಬೇಕು ಮತ್ತು ಈ ಮೈಕ್ರೋ ಫೈನಾನ್ಸ್ ಸಾಲನೂ ತುಂಬಬೇಕು. ಮೈಕ್ರೋ ಫೈನಾನ್ಸ್ ಅಂತ ಹೆಂಗೈತೆ ಅಂದ್ರೆ, ಇವತ್ತು ಅವ್ರು ಬಂದು ಕೂತ್ರಂದ್ರ ಅಂದ್ರೆ ದುಡ್ಡು ತುಂಬುವವರೆಗೆ ಹೇಳೋದಿಲ್ಲ. ಅದು ರಾತ್ರಿ ಒಂದಾಗಲಿ, ಎರಡಾಗಲಿ, ಮೂರಾಗಲಿ, ಈ ರೀತಿ ಕಿರುಕುಳ ಅಂದ್ರೆ ಹೆಣ್ಮಕ್ಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು.
ನಿಮ್ಮ ಸಾಲ ತುಂಬಕ್ಕಾಗಲಿಲ್ಲ ಅಂದ್ರೆ ನೂರು ರೂಪಾಯಿ ನಾವೇ ಕೊಡ್ತೇವೆ, ಇಸಾ ಕೊಡ್ರಿ ನೀವು. ಇಸಾ ಕೊಡೋದ ಕಸಿಂದ ನೀವು ಸತ್ರೆ ಅಂದ್ರೆ ಈ ಸಾಲ ಮನ್ನಾ ಆಗ್ತೈತಿ. ಅಂದ್ರೆ ಯಾವ ರೀತಿ ಮಾನಸಿಕವಾಗಿ ಇವತ್ತು ಕಿರುಕುಳ ಮಾಡ್ತಾ ಇದಾರೆ ಅಂದ್ರೆ ಈ ಮೈಕ್ರೋ ಫೈನಾನ್ಸರು ವಿಪರೀತ ಪ- ಬಡ್ಡಿಯನ್ನು ತಗೊಂತ ಒಂದು ಮೈಕ್ರೋ ಫೈನಾನ್ಸ್ ಕರ್ನಾಟಕ ರಾಜ್ಯದಾಗ ಇವತ್ತು ಎಲ್ಲ ಮಹಿಳೆಯರಿಗೆ ಬಹಳ ತೊಂದರೆ ಮಾಡ್ತಾ ಇದೆ. ಆದಷ್ಟು ಬೇಗ ಈ ಸರ್ಕಾರ ಈ ಆ, ಮಹಿಳೆಗೆ ಆದಂಥ ಅನ್ಯಾಯವನ್ನು ಇವತ್ತು ನಾವು ಸಂಘಟನೆಯಿಂದ ಖಂಡಿಸಿ ಈ ಮಹಿಳೆಯರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇವೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರಾತ್ರಿ ಹತ್ತು ಗಂಟೆಗೆ ರೀ, ರಾತ್ರಿ ಹತ್ತು ಗಂಟೆ ಬಂದಾರ ಅವ್ರ. ಹೆಂಗಸ್ರ ಏನ್ ಮಾಡತ್ತೀರಿ ಬೇಡಾತ್ರ ಅನ್ನಂಗಿಲ್ರಿ ಅವ್ರ.
ರಿಕವರಿ ಏಜೆಂಟ್ಗಳಿಗೆ.
ರೈತ ಮಹಿಳೆಯರ ರಕ್ತ ಹೀರುತ್ತಿರುವ ಮೈಕ್ರೋ ಫೈನಾನ್ಸ್ಗಳಿಗೆ ಬಂದ್ ಆಗಲೇಬೇಕು.
ಎದೆ ಹೊಡ್ಕೊಂಡಾರಿ ಇವ್ರ ಮನ್ಯಾಗ ಹಾಸಿಗೆ ಮಲ್ಕೊಂಡಾರಿ. ಈಗ ಏನ್ ಮಾಡ್ಬೇಕು ಹೇಳ್ರಿ ನಾವು? ಈ ಪೇಷಂಟ್ ನೋಡ್ಬೇಕಾ ಇನ್ನ ಹೋರಾಟ ತೆಗಿಬೇಕಾ? ಬೇಕು ಬೇಕು ನ್ಯಾಯ ಬೇಕು, ನಮ್ಮ ಬೇಕು ಬೇಕು ನ್ಯಾಯ ಬೇಕು. ನಮ್ಗೆ ಕುತ್ತಿಗೆಗೆ ಬಂದೈತಿ, ಏನ್ ಮಾಡುದು ಹೇಳ್ರಿ ನಾವು?
ಹೆಚ್ಚ ಕಡಿಮೆ ಆದ್ರ ಅವ್ರ ಮ್ಯಾಲ ನಾವು ಆಕ್ಷನ್ ತಗೋರ ಚೈತನ್ಯ ಮ್ಯಾಲ ಇದು ಆಕ್ಷನ್ ನೀವು.
ಇಪ್ಪತ್ತ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಕ್ಕೇರಿ ಆ, ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಸಂಘಟನೆಯವರು ಮತ್ತು ಸಂಘದ ಸದಸ್ಯರು, ಮಹಿಳೆಯರು ಎಲ್ಲರೂ ಸೇರಿಕೊಂಡ ಒಂದು ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದೆ. ಏನು ಮನವಿ ಮಾಡೋದೇವು ಅಂದ್ರೆ, ಮ- ತಹಶೀಲ್ದಾರ್ ಸಾಹೇಬರಿಗೆ ವಿಷಯ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಬಡ ಜನರಿಗೆ ಆಗುತ್ತಿರುವ ಕಿರುಕುಳಕ್ಕೆ ಕಡಿವಾಣ ಹಾಕುವ ಕುರಿತು. ಈ ಮೇಲ್ಕಾಣಿಸಿದ ವಿಷಯದ ಅನ್ವಯ ಕರ್ನಾಟಕದ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಈ ಮೂಲಕ ಮ- ಮನವಿ ಮಾಡಿಕೊಳ್ಳುವುದೇನೆಂದರೆ, ಈಗಾಗಲೇ ರಾಜ್ಯ, ಜಿಲ್ಲೆ, ಗ್ರಾಮೀಣ ಮತ್ತು ಆ, ಹಳ್ಳಿ ಹಳ್ಳಿಗಳಲ್ಲಿ ಮೈಕ್ರೋ ಫೈನಾನ್ಸ್ಗಳ ತಲೆ ಎತ್ತಿ ನಿಂತಿವೆ. ಅದೇ ರೀತಿಯಾಗಿ ಫೈನಾನ್ಸ್ಗಳು ಜೀವ ಹಿಂಡಿ ತಾವು ಮಾತ್ರ ಐಷಾರಾಮಿ ಜೀವನ ನಡೆಸುತ್ತಿರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಈ ಮೈಕ್ರೋ ಫೈನಾನ್ಸ್ಗಳು ವಿಪರೀತ ಬಡ್ಡಿ, ಚಕ್ರ ಬಡ್ಡಿ ವಸೂಲಿ ಮಾಡುತ್ತಿದ್ದಾರೆ. ಇದರಿಂದ ಸಾಮಾನ್ಯ ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ ಸಾಲ ಮರುಪಾವತಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಫೈನಾನ್ಸ್ಗಳಿಂದ ಸಾಲ ಪಡೆದುಕೊಂಡ ಜನರ ಜೀವ ಜನರ ಜೀವನ ಚಿಂತಾಜನಕವಾಗಿದೆ. ಕೆಲವರು ಆತ್ಮಹತ್ಯೆಗೊಳಗಾಗುತ್ತಿದ್ದಾರೆ. ಇಂತಹ ಅಹಿತಕರ ಘಟನೆಗಳಿಗೆ ತಾವು ಕಡಿವಾಣ ಹಾಕಬೇಕು ಅಂತ ವಿನಂತಿ ಇರುತ್ತದೆ ಮತ್ತು ಈ ಕಾರ್ಯಕ್ಕೆ ತಮ್ಮ ಇಲಾಖೆಯ ಸಹಕಾರ ಬಹುದೊಡ್ಡದಾಗಬೇಕು. ಬರುವ ದಿನಮಾನಗಳಲ್ಲಿ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕಬೇಕು. ಹಲವಾರು ಬಾರಿ ಮನವಿ ಮಾಡಿಕೊಂಡ ನಂತರವೂ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮುಂದುವರಿದ ಮುಂದುವರಿದಲ್ಲಿ ಇದಕ್ಕೆ ತಾವೇ ಜವಾಬ್ದಾರರಾಗಿರುತ್ತೀರಿ. ಇದಕ್ಕೆ ತಪ್ಪಿದ್ದಲ್ಲಿ ರೈತ ಸಂಘಟನೆಗಳು ಹಾಗೂ ಕೂಲಿ ಹಾಗೂ ಸಾಲ ಪಡೆದಿರುವಂತಹ ಸಾಲದ ಹೊರೆ ತಾಳಲಾರದೆ ಮೃತರಾದ ಕುಟುಂಬ ಸದಸ್ಯರು ಜಿಲ್ಲಾದ್ಯಂತ ಹೋರಾಟ ನಡೆಸಬೇಕಾಗುತ್ತದೆ. ಕಾರಣ ಈ ಅವಕಾಶ ಕೊಡದೆ ಮೈಕ್ರೋ ಫೈನಾನ್ಸ್ಗಳು ಬಡ ಜನ ಬಡ ಜನರ ರಕ್ತ ಹಿಂಡುವುದನ್ನು ತಡೆಯಬೇಕು ಅಂತ ಈ ಮೂಲಕ ತಮಗೆ ಅರ್ಜಿಯನ್ನು ಕೊಡಲಾಗುತ್ತಿದೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮೈಕ್ರೋ ಫೈನಾನ್ಸ್ಗಳಿಗೆ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿಯ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿ.
ಈಗಾಗಲೇ ಮೈಕ್ರೋ ಫೈನಾನ್ಸ್ ಈಗಾಗಲೇ ಅದ್ರ ಬಗ್ಗೆ ಅವ್ರಿಗೆ ಕಾನೂನು ಹೋರಾಟ ಜಾರಿ ಮಾಡಿ ಬರ್ತಾ ಇಲ್ಲ ನಿಮ್ಮ ಮನವಿ. ಇದು ಕೊಟ್ಟ ನಮ್ಗೆ ಹೊಳ ರಿಟರ್ನ್ ಬರ್ಬೇಕು.
ನಾವು ಕೊಡೋದು ಹೋಗೋದು ಅಷ್ಟೇ ಆಗತೈತಿ.
ಇದನ್ನ ಇಂದ ಮಹಿಳೆಗಳಿಗೆ ಲೋನ್ ಕೊಡ್ತಾರ್ರಿ.
ಲೆಟರ್
ಇರ್ಲಿ, ಇರ್ಲಿ.
ನಿಮ್ದು
ನಮ್ಮದಿಲ್ಲ. ನಮ್ಮದಿಲ್ಲ. ಪಾಟ್ಕರ್ ಸಾಹೇಬ್.
ಮೇಡಮ್ ಹೇಳ್ತಾನೆ ಕೇಳ್ರಿ, ಹೆಂಗಸ್ರದ ಆ ನಮ್ನಿ ಪರಿಸ್ಥಿತಿ ನಮ್ಮ ಮನ್ಯಾಗ. ಅವು ಆ ಮನಿಗ್ ಬಂದ್ರ ಬಿ ಐದ್ ನಿಮಿಷ ಕುಂಡ್ಬೇಕೇನಿಲ್ರಿ.
ನಮ್ಮ ನಾವು ಇದು ಮಾಡ್ತೇವೆ.
ರಾತ್ರಿ ಏಳ್ ಗಂಟೆ ತನ, ರಾ- ರಾತ್ರಿ ಹನ್ನೊಂದರ ತಗ ಅದಾರ್ರಿ ನಮ್ಮ ಮನ್ಯಾಗ. ಆ, ಹೆಂಗ್ ಬೇಕಂಗ್ ಮಾತಾಡತ್ತಾರ. ನಿಮ್ ಮನ್ಯಾಗ ಸಾಮಾನ್ ಮಾರ್ರಿ, ನಿಮ್ ಮನ್ಯಾಗ ಹುಡುಗರು ಮಾರ್ರಿ.
ಸಾಕು, ಇದು ಖಡ ವಿಡಿಯೋ ಮಾಡೋದು ಕೂತಿಲ್ಲ ನಾವು ಕೂತಿಲ್ಲ ವಿಡಿಯೋ ಮಾಡೋದು ಬೇಕಾ.
ಹಾ, ಹನ್ನೊಂದು ಸರ್ ಬೋರ್ಡ್.